ಹಾಯ್, ನಮಸ್ಕಾರ ಗೆಳೆಯರೇ. ಇವತ್ತಿನ ಈ ವಿಡಿಯೋದಲ್ಲಿ ಮಹಿಳೆಯರು ನಾಗಾ ಸಾಧು ಆಗಬೇಕೆಂದರೆ ಈ ಕೆಲಸ ಪ್ರತಿದಿನ ಮಾಡಲೇಬೇಕು. ಆ ಕೆಲಸ ಏನು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಹಾಗೂ ಮಹಿಳಾ ನಾಗಾ ಸಾಧುಗಳ ಕುತೂಹಲಕಾರಿ ಮತ್ತು ರಹಸ್ಯಮಯ ಸಂಗತಿಗಳ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ಇನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಾಗಾ ಸಾಧು ಆಗಲು ಮಹಿಳೆ ಯಾವಾಗಲೂ ಬ್ರಹ್ಮಚರ್ಯವನ್ನು ಅನುಸರಿಸಬೇಕು. ಬ್ರಹ್ಮಚರ್ಯದ ಪರೀಕ್ಷೆಯು 6ರಿಂದ 12 ವರ್ಷಗಳವರೆಗೆ ಇರುತ್ತದೆ. ಈ 6ರಿಂದ 12 ವರ್ಷಗಳ ಅವಧಿಯಲ್ಲಿ ಮಹಿಳೆ ಸಾಧು ಆಗಲು ಅರ್ಹಳೇ ಅಥವಾ ಇಲ್ಲವೇ ಎಂಬುದನ್ನು ಅಖಾರ ಸಮಿತಿಯು ನಿರ್ಧರಿಸುತ್ತದೆ. ಸ್ತ್ರೀ ನಾಗಾ ಸಾಧುಗಳು 5 ಗುರುಗಳಿಂದ ದೀಕ್ಷೆಯನ್ನು ತೆಗೆದುಕೊಳ್ಳಬೇಕು. ಇದಕ್ಕಾಗಿ ಅವರು ಅನೇಕ ಪ್ರಯತ್ನಗಳನ್ನು ಮಾಡಬೇಕಾಗುತ್ತದೆ. ನಾಗಾ ಸಾಧುಗಳು ಯಾವುದೇ ಋತುವಿನಲ್ಲಿ ಬಟ್ಟೆಗಳನ್ನು ಧರಿಸುವಂತಿಲ್ಲ. ಆದರೆ ಸ್ತ್ರೀ ನಾಗಾ ಸಾಧುಗಳು ಬೆತ್ತಲೆಯಾಗಿರಲು ಅನುಮತಿಸುವುದಿಲ್ಲ. ಸ್ತ್ರೀ ನಾಗಾ ಸಾಧುಗಳು ಯಾವಾಗಲೂ ಗಂಟಿ ಎಂಬ ಕೇಸರಿ ಬಣ್ಣದ ಬಟ್ಟೆಯನ್ನು ಧರಿಸಬೇಕು ಮತ್ತು ಹಣೆಯ ಮೇಲೆ ತಿಲಕವನ್ನು ಲೇಪಿಸಬೇಕು. ನಾಗಾ ಸಾಧು ಆಗಲು ಮಹಿಳೆ ಕೂಡ ತಲೆ ಬೋಳಿಸಿಕೊಳ್ಳಬೇಕು. ಹೆಣ್ಣು ನಾಗಾ ಸಾಧು ಆಗಲು ಶಿವನ ಕಠೋರ ತಪಸ್ಸು ಮಾಡಬೇಕು ಮತ್ತು ಬೆಂಕಿಯ ಮುಂದೆ ಕುಳಿತು ಈ ತಪಸ್ಸು ಮಾಡಬೇಕಾಗುತ್ತದೆ. ಸ್ತ್ರೀ ನಾಗಾ ಸಾಧುಗಳು ಲೌಕಿಕ ಜೀವನ ಮತ್ತು ಬಂಧನಗಳನ್ನು ತ್ಯಜಿಸಬೇಕಾಗುತ್ತದೆ. ಆಕೆ ಸಂತರಾಗಬೇಕೋ ಬೇಡವೋ ಎಂಬುದನ್ನು ಅಖಾರ ಸಮಿತಿ ನಿರ್ಧರಿಸುತ್ತದೆ. ಸ್ತ್ರೀ ನಾಗಾ ಸಾಧುಗಳು ಪ್ರತಿನಿತ್ಯ ಕಠಿಣ ಸಾಧನೆ ಮಾಡಬೇಕು. ಚಳಿ ಇದ್ದರೂ ಬೆಳಿಗ್ಗೆ ಎದ್ದು ನದಿಯಲ್ಲಿ ಸ್ನಾನ ಮಾಡಲೇಬೇಕು. ಸ್ತ್ರೀ ನಾಗಾ ಸಾಧುಗಳಿಗೆ ತಪಸ್ಸು ಬಹಳ ಮುಖ್ಯ. ಸದಾ ಅಗ್ನಿಯ ಮುಂದೆ ಕುಳಿತು ಶಿವನನ್ನು ಕುರಿತು ತಪಸ್ಸು ಮಾಡಬೇಕು. ಹೆಣ್ಣು ನಾಗಾ ಸಾಧ್ವಿಗಳು ಕಾಡುಗಳಲ್ಲಿ ಅಥವಾ ಅಖಾರಗಳಲ್ಲಿ ವಾಸಿಸಬೇಕು. ಮಹಿಳಾ ನಾಗಾ ಸಾಧುಗಳು ಮೊದಲು ತಮ್ಮ ಹಿಂದಿನ ಜೀವನದ ಬಗ್ಗೆ ಅಖಾರ ಸಮಿತಿಗೆ ಮಾಹಿತಿ ನೀಡಬೇಕು. ಸ್ತ್ರೀ ನಾಗಾ ಸಾಧುಗಳು ತಮ್ಮ ಮೈಮೇಲೆ ಬೂದಿಯನ್ನು ಲೇಪಿಸಿಕೊಳ್ಳಬೇಕು. ದಶನಂ ಸನ್ಯಾಸಿನಿ ಅಖಾರವನ್ನು ಸ್ತ್ರೀ ನಾಗಾ ಸಾಧುಗಳ ಭದ್ರಕೋಟೆ ಎಂದು ಪರಿಗಣಿಸಲಾಗಿದೆ ಮತ್ತು ಈ ಅಖಾರವು ಅತಿ ಹೆಚ್ಚು ನಾಗಾ ಸಾಧುಗಳನ್ನು ಹೊಂದಿದೆ. ಜುನಾ ಸನ್ಯಾಸಿನ್ ಅಖಾರದಲ್ಲಿ ನೇಪಾಳದ ಮಹಿಳೆಯರಲ್ಲಿ 4ನೇ 3 ಭಾಗದಷ್ಟು ಮಹಿಳೆಯರು ಈ ಅಖಾರದಲ್ಲಿ ಸೇರಿದ್ದಾರೆ. ನೇಪಾಳದಲ್ಲಿ ಮೇಲ್ಜಾತಿಯ ವಿಧವೆಯರು ಮರುಮದುವೆಯಾದಾಗ ಸಮಾಜ ಒಪ್ಪಿಕೊಳ್ಳುವುದಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಈ ವಿಧವೆ ಮಹಿಳೆಯರು ತಮ್ಮ ಮನೆಗಳಿಗೆ ಹಿಂದಿರುಗುವ ಬದಲು ಸಂತರಾಗುತ್ತಾರೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಇತರರಿಗೂ ಶೇರ್.